ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸ್ಯಾಂಡಲ್ವುಡ್ನಲ್ಲಿ ಭರವಸೆ ಮೂಡಿಸಿರುವಂತಹ ಸಿನಿಮಾ ಅಂತ ಹೇಳಿದ್ರೆ ಸನ್ ಆಫ್ ಮುತ್ತಣ್ಣ. ಈಗಾಗಲೇ ಹಾಡುಗಳಿಂದ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಇದೇ ಆಗಸ್ಟ್ 22ಕ್ಕೆ ಈ ಸಿನಿಮಾ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಇದೀಗ ಮುತ್ತಣ್ಣ ಅಲಿಯಾಸ್ Rangayana Raghu ಸರ್ ಇದ್ದಾರೆ. ಮರ್ತು ಬಿಟ್ಟೆ ನಾನು, ಮುತ್ತಣ್ಣ ಅಂತ ಬಂದಾಗ ಅಲ್ಲಿ ರಂಗಣ್ಣ ಅಂತ ಬಂದ್ಬಿಡ್ತು ಸರ್. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಮುತ್ತಣ್ಣ ಅನ್ನೋದೇ ಫಿಕ್ಸ್ ಆಗಿಬಿಟ್ಟಿದೆ, ಅದ್ರ ಜೊತೆ ರಂಗಣ್ಣ ಅಂತಲೂ ಬಂದ್ಬಿಡ್ತು ನನಗೆ.
ಒಳ್ಳೇದದು, ಏನು ತೊಂದರೆ ಇಲ್ಲ.
ಸರ್, ಹಾಡುಗಳಾಗಿರ್ಬೋದು, ಒಂದಷ್ಟು ವಿಚಾರಗಳಿಂದ ಸನ್ ಆಫ್ ಮುತ್ತಣ್ಣ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಇದರಲ್ಲೇನೋ ಸಮಥಿಂಗ್ ಸ್ಪೆಷಲ್ ಇದೆ ಅಂತ. ನಾವು ಕೂಡ ತಂದೆ ಮಗನ ಬಾಂಧವ್ಯದ ಸಿನಿಮಾಗಳನ್ನು ಸಾಕಷ್ಟು ನೋಡಿದ್ದೀವಿ. ಆ ಎಲ್ಲ ಸಿನಿಮಾಗಳಿಗೂ ಸನ್ ಆಫ್ ಮುತ್ತಣ್ಣ ಬೇರೆ ರೀತಿಯಾಗಿ ನಿಲ್ಲುತ್ತೆ ಅನ್ನೋ ಒಂದು ಹೋಪ್ ಇದೆ ಸರ್ ನನಗೆ. ಈ ಸಿನಿಮಾದ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್?
ಹೌದು, ಈಗಾಗಲೇ ನೀವು ಹೇಳ್ದಂಗೆ ಹಾಡುಗಳು ನಿಜವಾಗ್ಲೂ ತುಂಬ ಎಲ್ಲ ಇಷ್ಟಪಟ್ಟಿದ್ದಾರೆ.
ಹೌದು ಹೌದು.
ಹರಿಕೃಷ್ಣ ಅವ್ರು ಹಾಡಿರೋದು ಸಾಂಗ್ ಆಗ್ಬೋದು, ಆಮೇಲಿಂದ ಸಂಚಿತ್ ಹೆಗ್ಡೆ ಅವರು ಸಾಂಗ್ ಆಗ್ಬೋದು, ಅದನ್ನು ಮ್ಯೂಸಿಕ್ ಮಾಡಿರೋಂಥ ಸಚಿನ್ ಬಸ್ರೂರವರು, ಯೋಗರಾಜ್ ಭಟ್ರು ನಿಮಗೆ ಗೊತ್ತು.
ಹ್ಮ್.
ಒಂದು ಬಿಟ್ಟರು ಅಂದರೆ ಸರಿಯಾಗೋದಕ್ಕೊಂದು ಅವ್ರ ತನ ಒಂದು ಇರುತ್ತೆ ಅದಕ್ಕೊಂದು.
ಹೌದು
ಅದಕ್ಕೆ ಪ್ರಾರಂಭದಲ್ಲೇ ನಮ್ಮ ನೋಡ್ಬಿಟ್ಟು ಅವ್ರಿಗೆ ಕಮಂಗಿಗೆ ನನ್ನ ಮಕ್ಕಳಂತ.
ಹೌದು, ಅದು ಅದು ಒಂಥರ ಥ್ರಿಲ್ ಅನ್ಸುತ್ತೆ ಕೇಳ.
ಹೌದು ಹೌದು, ಆ ಥರದ್ದು ನಿಜವಾಗ್ಲೂ ನಮಗೆ ಎಲ್ಲೋ ಒಂಥರ ಹೌದು, ನಮ್ಮ ಕತೆಗೆ ಸಂಬಂಧಪಟ್ಟಂಥ ಈ ಒಂದು ಇದರಲ್ಲಿ ಅದು ನಮಗೆ ಹೌದು ಇಷ್ಟಪಟ್ಟಿದ್ದಾರಲ್ಲ ಅಂತ ಒಂದು ನಿಜವಾಗ್ಲೂ ಖುಷಿ ಆಯಿತು.
ಹ್ಮ್. ಓಕೆ.
ಇನ್ನು ಸಿನಿಮಾ ಅಂತ ನಾವು ಬಂದಾಗ ಸನ್ ಆಫ್ ಮುತ್ತಣ್ಣ ನೀವು ಹೇಳ್ದಂಗೆ ಹೌದು, ತಂದೆ ಮಗನ ಸಿನಿಮಾ ಸಾಕಷ್ಟು ಸಿಕ್ಕಾಪಟ್ಟೆ ಬಂದಿದ್ದಾವೆ.
ನೋಡಿದ್ದೀವಿ, ಹೌದು. ಹ್ಮ್.
ಅದಲ್ಲದೆ ಒಂದು ಹೌದು, ಇದರಲ್ಲಿ ತಂದೆ ಮಗ ಹೌದು, ಅದರಲ್ಲ, ಆದರೆ ಹೌದು
ಅಲ್ಲ, ಹೌದು ಹೌದು, ಬಂದ್ ಸಿನಿಮಾ ನೋಡಿ
ಸಿನಿಮಾ ಹೌದು, ಸಿನಿಮಾ ನೋಡ್ತಾರೆ, ಇಲ್ಲ ಅಂತ ಹೇಳಲ್ಲ.
ನೋಡಿ ನೋಡ್ತೀವಿ.
ನಾನು ಯಾಕೆ ಇದನ್ನು ಹೇಳಿದೆ ಅಂತಂದರೆ ಇದೊಂದು ಸಣ್ಣದೊಂದು ಕುತೂಹಲ.
ಹ್ಮ್
ನಾನು ಅದು ಆ ದೃಷ್ಟಿಯಿಂದಲೇ ನಾವು ಈ ಸಿನಿಮಾ ಮಾಡಿದ್ದು. ಅದ್ರ ಮತ್ತೆ ತಿರ್ಗಾ ತಂದೆ ಮಗಂದೇನೋ ಒಂದು ಆಗುತ್ತೆ ಅನ್ನೋಗಿದ್ರೆ
ಹ್ಮ್.
ಇಬ್ರಿಗೇನೋ ಅಂತ ಇಂಟ್ರೆಸ್ಟ್ ಇರ್ತಿರಲಿಲ್ಲ. ಅದಲ್ಲದೆ ಒಂದೇನೋ ಒಂದು ವಿಚಾರ ಹೇಳ್ತಾ ಹೋಗ್ತಾರೆ.
ಸೂಪರ್ ಸರ್. ನನಗೆ ಇದು ಸಿನಿಮಾ ಹೊರತುಪಡಿಸಿ ಮಾತಾಡೋದಾದ್ರೂ ನನಗೆ ನಿಮ್ಮನ್ನು ನಾನು ಗಮನಿಸ್ತಾ ಇರ್ತೀನಿ ಸರ್. ಅಂದರೆ ತುಂಬಿದ ಕೂಡ ಒಂಥರ ನೀವು ಯಾವುದೇ ಸಿನಿಮಾ ಆದರೂ ಕೂಡ, ಅದು ಹೊಸಬ್ರದ್ದಾಗಲಿ ಅಥವಾ ಹಳೆಬ್ರದ್ದಾಗಲಿ ಯಾರದೇ ಆಗಲಿ, ಪ್ರಮೋಷನ್ ಅಂತ ಬಂದಾಗ ನಿಲ್ತೀರ. ಆ ಕಂಪ್ಲೀಟ್ ಅದನ್ನು ಏನಿದೆ ನಿಮ್ಮ ಜವಾಬ್ದಾರಿನ ಮುಗಿಸ್ಕೊಡ್ತೀರಾ. ಬಟ್ ಕೆಲವ್ರು ಹಂಗಿರಲ್ಲ, ಏ ಬಿಡಪ್ಪ ಹೋದ್ರಾಯ್ತು ಬಿಡ್ರಾಯ್ತು ಅಂತ ನೆಗ್ಲೆಕ್ಟ್ ಮಾಡೋರು ಜಾಸ್ತಿ. ಸೊ ಅದು ನಮ್ಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ನಾನು ಪ್ರತಿ ಸಿನಿಮಾ ಯಾವುದೇ ಮಾಡಿದ್ರು ಕೂಡ ನಿಮ್ಮ ಪ್ರೆಸೆನ್ಸ್ ಇರುತ್ತೆ, ಅದೊಂಥರ ಖುಷಿ ಸರ್ ನಮಗೆ.
ಇಲ್ಲ, ಇದು ನಾವೆಲ್ಲ ಹೊಸಬರು ಮಾಡಿದ್ದಾರೆ ತುಂಬ ಶ್ರದ್ಧೆಯಿಂದ. ಅವ್ರ ಕತೆ ಹೇಳಿದಾಗೆ ನಮಗೆ ಶ್ರೀಕಾಂತ್ ಬಂದು ನನಗೆ ಕತೆ ಹೇಳಿದಾಗ, ನಮ್ಮ ಪುರಾತನ ಫಿಲಿಮ್ಸ್ನ ಹರಿಯವರು ಬಂದು ಕತೆ ಹೇಳಿದಾಗ ಈ ಕಥೆನ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಯೋಚನೆ ಮಾಡಿದ್ದಾರೆ. ಇವಾಗ ಈಸಿ, ತುಂಬ ಈಸಿ. ತಮಿಳು ತೆಲುಗುನ ಸಿನಿಮಾ ನೋಡ್ಕೊಂಡು ಅಲ್ಲೊಂದು ಸಿನಿಮಾ ಇಲ್ಲೊಂದು ಸಿನಿಮಾ ಮಾಡಿಕೊಂಡು ಏನೋ ಬೇರೆ ಥರ ಮಾಡಿಬಿಟ್ಟಿದ್ದೀವಿ ಅಂತ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಈಗ ನಾವು ಸಿನಿಮಾ ನೋಡಿ ಎಲ್ಲ ಥರದ್ದು ಕೈಯಲ್ಲೂ ನೋಡ್ತೀವಿ, ಮನೆಯಲ್ಲೂ ನೋಡ್ತೀವಿ, OTTಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡ್ತೀವಿ.
ಹ್ಮ್ ಹ್ಮ್
ಅಷ್ಟರ ಮಧ್ಯೆ ಇದೊಂಥರ ಹೌದಪ್ಪ, ಇದೊಂದು ವಿಚಾರ ಬೇರೆ ಥರ ಇದೆ,
ಹ್ಮ್
ತಂದೆ ಮಗ ಅಲ್ಲದೆ ಒಟ್ಟು ಈ ನಗರ ಜೀವನ ಅಂತ ಏನಂತೀವಲ್ಲ, ಇದಕ್ಕೊಂದು ಆಕರ್ಷಣೆ ಆಗಿ ಬಂದವರು ಯಾರನ್ನ ಹೆಂಗೆ ಒಂಟಿ ಮಾಡಿಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಒಂಟಿ ಮಾಡಿ ಮತ್ತೆ ಅವರು ಇಲ್ಲಿಗೆ ಹೋಗ್ತಾರೆ. ಈಗ ಮಕ್ಕಳಿಗೆ ನಾವು ಒಂದು ಚಿಕ್ಕ ವಯಸ್ಸಿನಲ್ಲಿ ಹೇಳ್ತಾ ಹೋಗ್ತೀವಿ, ಮಕ್ಕಳು ಹಂಗೆ ಓದಬೇಕು ಹಿಂಗೆ ಓದಬೇಕು ಅಂತ.
ಹ್ಮ್.
ಅದ್ರ ಜೊತೆ ಈಗಿನ ಒಂದು ಮಕ್ಕಳಿಗೆ ಈಗಲೇ ನಾವು ಹಿರಿಯರಾದವರು, ನೀವು ಅಮೆರಿಕ ಹೋಗಿ ಚೆನ್ನಾಗಿ ಓದಿ, ಅಲ್ಲಿ ನೋಡಿ ಇಲ್ಲಿ ನೋಡಿ, ಅಪ್ಪ ಅಮ್ಮನ ಮರಿಬೇಡಿ ಅಂತ ಈಗಲಿಂದನೇ ತುಂಬಬೇಕು ತಲೆ ಒಳಗೆ.
ಹ್ಮ್. ಹ್ಮ್. ಹ್ಮ್.
ತುಂಬಲಿಲ್ಲ ಅಂದರೆ ಅವ್ರಲ್ಲಿ ವಾಪಸ್ ಅಲ್ಲಿಗೋದ್ರೆ
ಹ್ಮ್. ಅಲ್ಲ.
ಬರಲ್ಲ ಅವರು.
ಹೌದು.
ಯಾವಾಗ ಏನು ಮಾಡಬೇಕು ವಯಸ್ಸಾದಮೇಲೆ ಅಪ್ಪ ಅಮ್ಮ ಅವರೆಲ್ಲ ಅಲ್ವ, ಏನು ಮಾಡ್ಬೇಕು ಪಾಪ ಅವರು.
ಹ್ಮ್.
ಹಂಗೂ ಒಂದು ಅಲ್ಲಿ ದುಡಿತಾ ಚೆನ್ನಾಗಿ ಅವ್ರ ಆಸೆ ಸಂಕಲ್ಪ, ಅವ್ನ ಮಗ ದುಡಿಬೇಕು ಅಂತ ಅವ್ರದ್ದು ಆ ಸಂಕಲ್ಪ ಚೆನ್ನಾಗಿರುತ್ತೆ, ಚೆನ್ನಾಗಿ ದುಡಿತಾ ಇರ್ತಾನೆ.
ಹ್ಮ್. ಹೌದು. ಹೌದು.
ಏ ಏನಪ್ಪ ಏನೋ ಬರ್ತೀಯ ಅಂದರೆ ನಾನು ಹೆಂಗೆ ಅಲ್ಲಿ ಒಂದು ಹೈಟೆಕ್ ವೃದ್ಧಾಶ್ರಮ ಇದೆ, ಅಲ್ಲಿ ಹೇಳ್ತೀನಿ ಅವ್ರಿಗೊಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇದೆ, ಜಿಮ್ ಇದೆ, ನಿಮ್ಮ ನೆಲದ ಮೇಲೆ ಕಾಲಿಡೋದಕ್ಕೆ ಬಿಡಲ್ಲ ಮಕ್ಕಳಿಗೆ ಹೇಳ್ತಾರಲ್ವ, ಹಾಗೆ ನೋಡ್ಕೊಳ್ತಾರೆ.
ಹ್ಮ್. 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 ಹ್ಮ್.
ಅಲ್ಲಿ ಹೋಗಿ ನೋಡಿ ಮಾಡಿ ಸೂಪರ್ ಅಂತ ಹೇಳ್ತಾರೆ.
ಹ್ಮ್. ಜಾಸ್ತಿ ಆಗ್ತಿದೆ ಸರ್ ಅದೀಗ ಒಂಥರ.
ಹೌದು, ಭಯ ಆಗಲ್ವ ನಿಮಗೆ? ಪಾಪ ಪಾಪ ತಂದೆ ತಾಯಿಗಳ ಸಂಕಲ್ಪ ಇದೆಯಲ್ಲ ಮಕ್ಕಳಿಗೆ, ನಾವು ಫೀಡ್ ಮಾಡೋದಿದೆಯಲ್ಲ ಹುಟ್ಟಿದ ತಕ್ಷಣ ಅವನಿಗೆ, ಯಾಕಂದರೆ ಅದೊಂದು ತಲೆ ಒಳಗೆ ನೀನು LKGಗೆ ಇಷ್ಟು ಲಕ್ಷ ಕೊಟ್ಟೆ, ಕಾಲೇಜಿಗೆ ಹೋಗ್ಬೇಕಾದ್ರೆ ಇಷ್ಟು ಕೊಟ್ಟೆ, ಇದು ಮೆಡಿಕಲ್ ಇಷ್ಟಾಯಿತು, ಇಂಜಿನಿಯರ್ ಇಷ್ಟು, ಅವನಿಗೆ ಒಂದು ವ್ಯಾಪಾರಸ್ಥರು ಮಾಡ್ತಾಯಿದ್ದೀವಿ ನಾವು ಮಕ್ಕಳಿಗೆ ಅಲ್ವಾ, ವ್ಯಾಪಾರಸ್ಥರು ಮಾಡ್ತಿದ್ದೀವಿ ಅವ್ರನ್ನ.
ಖಂಡಿತ. ಹ್ಮ್. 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 ಹೌದೌದು.
ಅದ ನೀ ಅಷ್ಟು ಮಾಡಿ ಅಪ್ಪ, ಇದನ್ನು ನೀನು ಚೆನ್ನಾಗಿರಲಿ ಅಂತ ಮಾಡಿದ್ದಪ್ಪ, ನೀನು ನನ್ನ ಮರಿಬೇಡಪ್ಪ,
ಹ್ಮ್. ಹ್ಮ್. ಹೌದು. ಅದು ಹೇಳಬೇಕು ಡೇ ಒನ್ನಿಂದಾನೆ.
ಹೇಳಲೇಬೇಕು. ಹೌದು ಹೇಳಬೇಕು, ಅಂದರೆ ಬಿಟ್ಟು ಹೋಗ್ತಾನೆ, ಇರಲ್ಲ ಅವನು.
ನಿಜ.
ಇಲ್ಲೇನಾಗುತ್ತೆ, ಇಲ್ಲಿ ಹೈಟೆಕ್ದು ವೃದ್ಧಾಶ್ರಮದಲ್ಲೆಲ್ಲ ಇರ್ತಾರೆ.
ಹ್ಮ್.
ಬೆಳಗ್ಗೆ ಎದ್ದ ತಕ್ಷಣವೇ ಆ ಮಗನೋ ಸೊಸೆನೋ ಮೊಮ್ಮಕ್ಕಳು ಯಾರನ್ನೋ ತಾತ ಅಪ್ಪ ಎದ್ದೇಳಪ್ಪ ಅಂದ್ರೆ ಚಂದ.
ಹ್ಮ್. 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 ಹ್ಮ್.
ಅಲ್ಲಿ ಯಾರೋ ಇರ್ತಾನಲ್ಲ ಅವನು ಬಂದು good morning sir, this is the time for 6:30 sir, we are going for yoga sir, this is the tiffin sir ಅಂದರೆ ಅವನು ಇದು ಯಾವುದೋ ಮಿಷಿನ್ ಲೋಕದಲ್ಲಿದ್ದೀವಿ ಅಂತ ಅನ್ನಿಸ್ಬಿಡ್ತು.
hmm. hmm. ಹ್ಮ್.
ಒಂಟಿತನ ಅಂದರೆ ಅಷ್ಟೆಲ್ಲ ಹೈಟೆಕ್ ಆಗಿದ್ರೂ ಅದು ಒಂಟಿತನ ಅನಿಸುತ್ತೆ.
ಹ್ಮ್.
ಆ ಒಂದಷ್ಟು ಒಂಟಿತನದ ಒಂದಷ್ಟು ಆ ಕೊರಗನ್ನ ಹೇಳಕ್ಕೆ ಹೋಗ್ತಾರೆ ಇಲ್ಲಿ.
ಹ್ಮ್. ಸೂಪರ್.
ಇದು ಮಗ ಅಲ್ಲ, ಅವನು ಒಂಥರ ತಾಯಿ ಥರ ಅಂತ ಅನಿಸ್ಬಿಡ್ತಾನೆ ಅವನು.
ಹ್ಮ್. ಹ್ಮ್.
ಅಯ್ಯೋ ಹೌದಲ್ಲಪ್ಪ, ನನ್ನ ಹೆಂಡ್ತಿ ಇದ್ಲು, ನನ್ನ ಹೆಂಡ್ತಿ ನನ್ನನ್ನು ಹೌದು, ನನ್ನ ಹೆಂಡ್ತಿತನವನ್ನೆಲ್ಲವನ್ನು ಪೂರೈಸಿ ಒಂದು ಮುಪ್ಪು ಬಂದಾಗ ನಾವಿಬ್ಬರು ತಂದೆ ತಾಯಿಗೆ ಅಂದರೆ ಅವಳು ನನಗೆ ತಾಯಿ ಆಗ್ತಾಳೆ, ನಾನು ಅವಳಿಗೆ ತಂದೆ ಆಗ್ತೀನಿ.
ಹ್ಮ್. ಹ್ಮ್.
ಆ ಒಂದು ಸ್ಥಿತಿನ ನನ್ನ ಹೆಂಡ್ತಿಂದ ನನಗೆ ಸಿಕ್ಕಿರಲ್ಲ. ಯಾರು ಸುಧಾ ಬೆಳವಾಡಿಯವರು ಮಾಡಿದ್ದಾರೆ, ಸಿಕ್ಕಿರಲ್ಲ.
ಹ್ಮ್. ಹ್ಮ್.
ಆ ಮಗ ನಮ್ಗೆ ಆ ಮಮಕಾರ ತೋರಿಸಿರ್ತಾನೆ, ಆ ಪ್ರೀತಿ ತೋರಿಸಿರ್ತಾನೆ, ಆ ಕಾಳಜಿ ತೋರಿಸಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅಪ್ಪ ಎದ್ದೇಳು, ಊಟ ಮಾಡು, ತಿಂಡಿ ತಿನ್ನು, ಮಾತ್ರೆ ತೊಗೋಬೇಕು ನೀನು, ಪಾಯಸ ಇಲ್ಲ, ಪಾಯಸ ಮಾಡಿಲ್ಲ, ನಿಂಗೆ ಶುಗರ್ ಇದೆ, ನಾನು ಆಮೇಲೆ ಬಂದು ಮಾಡ್ಕೊಡ್ತೀನಿ, ನಾನು ಗೊತ್ತು ನನಗೆ ಎಷ್ಟು ಸ್ಪೂನ್ ತಿನ್ನಿಸ್ಬೇಕು ಅಂತ.
ಹ್ಮ್. ಹ್ಮ್.
ಅವನು ಆ ಒಂದು ಹೀರೋ ನನಗೊಂದು ಹೌದಲ್ವ, ನನ್ನ ತಾಯಿ ಥರ ನೋಡ್ಕೋತಿದ್ದಾನಲ್ಲ ಅಂತ ಅನ್ನಿಸ್ಬಿಡುತ್ತೆ.
ಹ್ಮ್.
ಈ ಥರದ್ದು ತಂದೆ ಮಗ ಜೊತೆಗೆ ಈ ಒಂದಷ್ಟು ವಿಚಾರಗಳನ್ನು ಶ್ರೀಕಾಂತ್ ಅವ್ರು ಚೆನ್ನಾಗಿ ಕಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ನಮಗೆ ಇದು ಇಂಟ್ರೆಸ್ಟ್ ಅಂತ ಅನ್ನಿಸ್ತು ಇದು.
Super sir, super.
ಹಾಂ,
ಸರ್, ನಾನು ಹೇಳ್ತಾ ಇದ್ದೆ, ಇವಾಗ ಒಳ್ಳೊಳ್ಳೆ ಸಿನಿಮಾಗಳು ಬಂದರೂ ಕೂಡ ಈ ಪ್ರಚಾರ ಅನ್ನೋದು ಕಡಿಮೆ ಆಗೋದು ಅಥವಾ ಈ ಥರದ್ದೆಲ್ಲವೂ ಕೂಡ ಆಗ್ತಾ ಇದೆ. ಎಲ್ಲವೂ ಕೂಡ ಸಿನಿಮಾಗೆ ಇನ್ವೆಸ್ಟ್ ಮಾಡಿಬಿಡ್ತಾರೆ, ಪ್ರಚಾರ ಟೈಮಲ್ಲಿ ನೋ ಮನಿ ಅಂತ ಆಗ್ಬಿಟ್ಟು ಎಷ್ಟೋ ಒಳ್ಳೊಳ್ಳೆ ಸಿನಿಮಾಗಳು ಮರೆ ಆಗ್ತಾ ಇದ್ದಾವೆ. ಸೊ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಇಂಥವು? ಸೊ ಅಂಥವ್ರಿಗೆ ನೀವು ಯಾವ ಥರ ಸಲಹೆ ಕೊಡ್ತೀರಾ ಅಂತ ನಟರಾಗಿ, ಹಿರಿಯ ನಟರಾಗಿ ಅದೆಷ್ಟೋ ಸಿನಿಮಾಗಳಿಗೆ ಜೀವ ತುಂಬಿಸಿ ನಿಮ್ಮಿಂದ ಗೆದ್ದಂಥ ಸಿನಿಮಾಗಳು ಅದೆಷ್ಟೋ ಇದ್ದಾವೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಇವರಿಗೆ ಫಸ್ಟ್ ಹೇಳಿದೆ ನೋಡಿ, ಸಿನಿಮಾ ಅಂತಂದರೆ ನೀವು ಶೂಟಿಂಗ್ ಮುಗಿಸ್ಬಿಟ್ಟು ಡಬ್ಬಿಂಗ್ ಆದ ತಕ್ಷಣ ಸಿನಿಮಾ ಮುಗೀತು ಅಂದ್ರೆ ಆಗಲ್ಲ.
ಹ್ಞೂ. ಆಗಲ್ಲ.
ಶೂಟಿಂಗ್ ಮುಗಿಸಿ ನಾವು ಡಬ್ಬಿಂಗ್ ಹೋಗ್ತೀವಲ್ಲ, ಅಲ್ಲಿ ಶುರುವಾಗುತ್ತೆ ನಿಜವಾದ ಸಿನಿಮಾ.
ಹ್ಞೂ. ಸರಿ. ಹ್ಞೂ.
ನೀವು ಸಿನಿಮಾಗೆ ಏನು ಮಾಡಬೇಕು, ಮಾರ್ಕೆಟ್ ಏನು ಮಾಡಬೇಕು, ಅದು ನಿಮಗೆ ವ್ಯಾಪಾರ ನೀವು ತಿಳ್ಕೊಳ್ಳಿಲ್ಲ ಅಂತಂದರೆ ನಾನು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋದು ಪ್ರಯೋಜನ ಆಗಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಈಗ ಈ ಥರದ್ದೊಂದು ಪ್ರಾಡಕ್ಟ್ ಇದೆ, ಇದು ಜನಕ್ಕೆ ಗೊತ್ತಾಗದಿದ್ರೆ ಏನು ಮಾಡ್ತೀರಾ?
ಹ್ಞೂ. ಖಂಡಿತ.
ಅದನ್ನು ಗೊತ್ತುಪಡಿಸ್ಬೇಕು ನೀವು, ಅದಕ್ಕೂ ನೀವು ಶ್ರಮ ಹಾಕಲೇಬೇಕು.
ಹ್ಞೂ.
ಅಲ್ಲಿ ಯಾರ್ಯಾರು ಬೇಕು ಅವ್ರನ್ನ ತಿಳ್ಕೊಳ್ಳಿ. ಈ ಸಾಕಷ್ಟು ಯೂಟ್ಯೂಬ್ ಚಾನಲ್ಸ್ ಇದ್ದಾವೆ, ಅವ್ರನ್ನ ಸಂಪರ್ಕ ಮಾಡಿ, ಅವ್ರು ಹೆಂಗೆ ಅದನ್ನು ತಲುಪಿಸ್ತಾರೆ ನೋಡಿ.
ಹ್ಞೂ. ಹ್ಞೂ. ಹ್ಞೂ.
TV ಇದಾವೆ, ಚಾನಲ್ಸ್ ಇದ್ದಾವೆ.
ಹ್ಞೂ. ಹ್ಞೂ.
ಇವೆಲ್ಲವನ್ನು ನಿಜವಾಗಲೂ ಯೋಜಿತವಾಗಿ ಮಾಡಿ.
ಹ್ಞೂ.
ಸುಮ್ಮ ಸುಮ್ಮನೆ ಖರ್ಚು ಮಾಡಿಬಿಟ್ಟು ಆಮೇಲೆ ಖರ್ಚು ಮಾಡಿಬಿಟ್ಟೆ ಅಂತಲೂ ಮಾಡಿದರೆ ಅಲ್ಲಿ ದುಡ್ಡು ಕಳ್ಕೊಂಡು ಸುಮ್ಮ ಸುಮ್ಮನೆ ಈಗ ಪಿಕ್ಚರು ಡೇಟ್ ಅನೌನ್ಸ್ ಮಾಡಿರಲ್ಲ, ಸುಮ್ಮ ಸುಮ್ಮನೆ ಅದ್ದೂರಿ ಕಾರ್ಯಕ್ರಮ ಮಾಡಿದ್ರೆ ಪ್ರಯೋಜನ ಏನು?
ಹೌದೌದು. ಹ್ಞೂ.
ಜನ ಈಗ ಒಂದು ವಾರಕ್ಕೆ 6 ಸಿನಿಮಾ ರಿಲೀಸ್ ಆಗುತ್ತೆ.
ಪ್ರಯೋಜನ ಇಲ್ಲ.
ಈಗ ಅವ್ನು ಪ್ರೇಕ್ಷಕ ನೋಡ್ತಾನೆ ಅಷ್ಟೇ, ಅವನು ನೋಡಿ ಸುಮ್ಮನೆ ಆಗ್ತಾನೆ ಬರದೇ ಇದ್ದರೆ.
ಹೌದೌದು. ಹ್ಞೂ.
ಈಗ ಆ ಬರೋದು ದಿನ, ಇವು ಮಾಡೋ ಕಾರ್ಯಕ್ರಮಕ್ಕೆ ದಿನ, ಇದು ಇವೆಲ್ಲ ಸಮೀಕರಿಸಬೇಕು.
ಹ್ಞೂ. ಹ್ಞೂ.
ಆವಾಗೇನಾಗುತ್ತೆ, ಅವನು ಕಾಯ್ತಾನೆ, ನೋಡ್ತಾನೆ.
ಹ್ಞೂ.
ನೀವು ಯಾವಾಗಲೂ ಸುಮ್ಮನೆ ಅದ್ದೂರಿ ಪ್ರೋಗ್ರಾಮ್ ಮಾಡಿಬಿಟ್ಟು ಯಾವಾಗೋ ಡೇಟ್ ಹಾಕ್ಬಿಟ್ರೆ ಅವೇನು ಮಾಡಬೇಡಿ ಅಂತ ಹೇಳಿದೆ.
ಹ್ಞೂ.
ಮೊದಲು ಕೆಲಸ ಮಾಡೋಣ, ಕೆಲಸ ಮಾಡಿಬಿಟ್ಟು ರೆಡಿ ಆಯಿತಾ ನಿಮ್ಮ ಪ್ರಾಡಕ್ಟು, ಡೇಟ್ ಅನೌನ್ಸ್ ಮಾಡ್ತೀರಾ, ಆವಾಗಿಂದ ಇದನ್ನು ವ್ಯಾಪಾರ ಶುರು ಮಾಡಿ.
ಹ್ಞೂ. ಹ್ಞೂ. ಹ್ಞೂ.
ನಾವು ಹೇಳೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ.
ನಾನು ಏನೋ ಫಂಕ್ಷನ್ ಮಾಡ್ತೀರಾ, ಅಲ್ಲಿ ಬಂದು ಒಂದು ಗಂಟೆ ಮಾತಾಡ್ತೀನಿ, ಮರ್ತೋಗ್ತಾರೆ ಜನ.
ಹ್ಞೂ. ಹೌದು. <laughs> ಹೌದೌದು.
ಏನು ನಾನು ಮಾತಾಡಿದ ಪ್ರಯೋಜನ ಆಗಲ್ಲ. ಅದು ಮಾಡಬೇಡಿ ಅಂತ ಹೇಳಿದ್ವಿ. ಅವ್ರಿಗೆ ಅರ್ಥ ಆಯ್ತು ಅವ್ರಿಗೆ, ಶ್ರೀಕಾಂತ್ ಆಗ್ಬೋದು, ನಮ್ಮ ಹರಿ ಅವ್ರಿಗೆ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಅವರು ಡೇಟ್ ಅನೌನ್ಸ್ ಆಗೋರ್ಗು ನಾವು ಯಾರನ್ನೂ ಕರೆಯಲ್ಲ ಸರ್ ಅಂತಂದು.
ಸೂಪರ್.
ಈಗ ನೋಡಿ, ನನಗೂ ಈಗ ಅದನ್ನೆಲ್ಲ ಈ ಆಮೇಲೆ ಡೆಬ್ಯೂ ಡೈರೆಕ್ಟ್ರುಗಳೇ ಶ್ರೀಕಾಂತ್, ಡೆಬ್ಯೂ ಪ್ರೊಡ್ಯೂಸರು, ಅವ್ರ ಸ್ವಾಗತನೂ ಮಾಡಬೇಕಲ್ವ.
ಹ್ಞೂ. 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 ಹೇಗಿತ್ತು ಸರ್ ವರ್ಕ್ ಹೇಗನ್ನಿಸ್ತು ನಿಮಗೆ?
ವರ್ಕು ನಿಜವಾಗ್ಲೂ ಚೆನ್ನಾಗಿ, ನನಗೇನೋ ಆ ಥರದ್ದು ಇದೇನೋ ಗೊತ್ತಿಲ್ಲದೆ ಅಂತಲ್ಲ, ಅವರು ಸಾಕಷ್ಟು ಎಲ್ಲರ ಜೊತೆ ಕೆಲಸ ಮಾಡಿದರು ಶ್ರೀಕಾಂತು.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ನನಗೆ ವಿಶೇಷವಾಗಿ ನನಗೆ ದೇವಣ್ಣನ ಫ್ಯಾಮ್ಲಿ, ಅವ್ರ ಇಡೀ ಕುಟುಂಬನೇ ಕಲಾವಿದರ ಕುಟುಂಬ.
ಹ್ಞೂ. ಹೌದೌದು.
ಆಲೇ ಪ್ರಣಾಮ್ ಒಂದು ಪಿಕ್ಚರ್ ಮಾಡಿದರು, ತೆಲುಗು ಪಿಕ್ಚರಲ್ಲಿ ಬ್ಯುಸಿ ಆಗಿದ್ದಾರೆ.
ಹ್ಞೂ. ಹ್ಞೂ.
ಮತ್ತು ಕನ್ನಡದಲ್ಲಿ ನಾನು ಒಂದು ಒಳ್ಳೆ ಇದು ನಿಮಗೆ ತುಂಬ ಡ್ಯಾನ್ಸು ಫೈಟು ಬತ್ತು ಬೇರೆ ಥರದ್ದು, ಅದು ಈ ಪರ್ಫಾರ್ಮೆನ್ಸಿಗೆ ಸಂಬಂಧಪಟ್ಟ ಸಿನಿಮಾ ಅಲ್ಲ ಇದು, ಆ್ಯಕ್ಟ್ ಮಾಡೋಂಥ ಸಿನಿಮಾ.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಈ ಚಿಕ್ಕ ವಯಸ್ಸಿಗೆ ಈ ಥರದ್ದು ನಾನು ಆ್ಯಕ್ಟ್ ಮಾಡಬೇಕು ಅನ್ನೋದೊಂದು ಈ ಕತೆ ವರ್ಕ್ ಮಾಡ್ತಾರೆ, ಓಕೆ ಮಾಡ್ತಾರಲ್ಲ, ಅದೆಲ್ಲ ಖುಷಿ ಆಯ್ತು ನನಗೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಅದಂಗಾಗಿ ಹೌದು, ತುಂಬ ಚೂಟಿ ಇದ್ದಾರೆ ಅವರು.
ಹ್ಞೂ.
ಈಗಿನ ಕಾಲದ ಹುಡುಗರು ಎಷ್ಟು ನೋಡ್ತಾರೆ ಮಾಡ್ತಾರೆ.
ಹ್ಞೂ. ಹೌದು. ಹ್ಞೂ.
ಅವ್ರಿಗೆ ಪಟಕ್ಕಂತ ಎಲ್ಲ ಒಂದು ರೀತಿ ರೆಡಿ ಆಗ್ತಿತ್ತು.
ಹ್ಞೂ.
ಸಾಕಷ್ಟು ಎಮೋಷನಲ್ ಸೀನ್ಸ್ ಇದ್ದಾವೆ, ಜಗಳ ಆಡ್ತೀವಿ, ಅಳ್ತೀವಿ, ತರಲೆಗಳಿದ್ದಾವೆ.
ಹ್ಮ್.
ಆಮೇಲಿಂದ ಅದು ಮೀರಿ ಒಂದು ಎಲ್ಲರೂ ಸಿನಿಮಾ ನೋಡಿದ್ಮೇಲೆ ಮನೆಗೆ ಹೋಗ್ತಾ ಒಂದಷ್ಟು ಯೋಚನೆಗಳು ತಗೊಂಡೋಗಿ ಒಂದಷ್ಟು ಅವರ ಸಮಕಾಲೀನ ಫ್ರೆಂಡ್ಸ್ಗೋ ಯಾರಿಗೋ ಫೋನಲ್ಲಿ ಮಾತಾಡಿಲೇ ಈ ಥರದ್ದೊಂದು ಪಿಕ್ಚರ್ ಬಂದಿದೆ ನೋಡೋ, ಅಪ್ಪಂದು ಮಗಂದು ಅಂತ ಅವರವರೇ ಮಾತಾಡಿಕೊಂಡು, ಇಲ್ಲ ಮನೆಯಲ್ಲಿ ಮಗನಿಗೋ ಯಾರೋ ಇದ್ದಾಗ ಎಲ್ಲ ಅಮೇರಿಕದಲ್ಲಿರೋನ್ಗೆ ಯಾರಿಗಾನ, ಅಥವಾ ಅಮೇರಿಕಲ್ಲಿದ್ದ ಯಾರೋ ಒಂದಷ್ಟು ಹೊರದೇಶದಲ್ಲಿದ್ದಂಥ, ಅಮೇರಿಕ ಒಂದು ದೇಶ ಅಂತಲ್ಲ, ಹೊರದೇಶದಲ್ಲಿದ್ದ ಈಗಿನ ಪ್ರಾಯದ ಹುಡುಗರಿದಾರಲ್ಲ ಅವ್ರಿಗೆಲ್ಲ ಆಹಾ ಹೌದಪ್ಪ, ನನ್ನ ಒಂದು ಕುಟುಂಬ ಇದೆಯಲ್ಲ ಅದು ಬಿಡಬಾರ್ದು ಅಂತ ಅನ್ಸೋದು.
ಹ್ಮ್. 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 ಹ್ಮ್.
ಅಂದರೆ ಇದು ನಾವೇನೋ ಬುದ್ಧಿ ಹೇಳ್ಬಿಟ್ಟು ಚೇಂಜ್ ಮಾಡಿಬಿಟ್ವಿ ಅಂತಲ್ಲ, ಒಂದು ಕ್ಷಣ ಯೋಚನೆ ಮಾಡಿಸ್ತೀವಿ ಅಂತ ಅನಿಸುತ್ತೆ.
ಹ್ಮ್. ಸೂಪರ್. ಅಂದರೆ ಇದು ನಮಗೆ ಭಾವನಾತ್ಮಕವಾಗಿ ಕಾಡುತ್ತೆ. ನಾವು ಸಿನಿಮಾ ನೋಡಿ ಹೊರಗೆ ಹೋಗುವಾಗ ಹಲವಾರು ಯೋಚನೆಗಳಿಂದ ಹೊರ ಹೋಗ್ತೀವಿ.
ಕೊಡ್ತೀವಿ. ಹೌದೌದು
ಆ್ಯಂಡ್ ಒಂದು ಹ್ಯಾಂಗ್ ಓವರ್ ಇರುತ್ತೆ, ಅದು ಭಾವನಾತ್ಮಕವಾಗಿರುತ್ತೆ ಅನ್ನೋದು ಅನಿಸುತ್ತೆ.
ಹೌದೌದು ಹೌದೌದು 100% 100%.
ಒಂಥರ ಕಣ್ಣಲ್ಲಿ ಕಣ್ಣಂಚಲ್ಲಿ ನೀರಾಗಿ ತಗೊಂಡು ಹೋಗ್ತೀವಿ ಅಂತ. ಸರ್, ಈಗ ನಿಮಗೆ ನಾನು ನೋಡ್ತಾನೆ ಇದ್ದೀನಿ, ಒಂಚೂರು ಏನು ಚೇಂಜಸ್ಸೇ ಆಗಲ್ಲ, ವಯಸ್ಸೇ ಆಗಲ್ವಾ ನಿಮಗೆ?
ಅಯ್ಯೋ ಆಗಿದೆಯಲ್ಲಪ್ಪ
ಆಮೇಲೆ ಇದು ಈ ಸ್ಕಿನ್ ಎಲ್ಲ ಡೇ ಬೈ ಡೇ ಗ್ಲೋ ಆಗ್ತಿದೆ, ಹೆಂಗೆ ಇದು ಸಾಧ್ಯ ಅಂತ?
ಅದು. ಅದು ಏನೋ ನನಗೇನು ಹಂಗೆ ಅಂತಲ್ಲ, ಮೀಸೆ ಪೂರ್ತಿ ಬೆಳಗಾಯಿತು, ತಲೆ ಬೆಳಗಾಗ್ತದೆ, ನನಗೂ ಮಂಡಿ ನೋವಿದೆ, ಕಾಲು ನೋವಿದೆ, <laughs> ಅವೆಲ್ಲ ಇದ್ದಾವೆ.
ಅದು ಬಿಡಿ ಸರ್, ಅದು ಎಲ್ರಿಗೂ ಆಗುತ್ತೆ.
ಎಷ್ಟು ಈಗ ಅಂದರೆ ನಿಜವಾಗ್ಲೂ ಹುಡುಗರು ನನಗೆ ಖುಷಿ ಆಗುತ್ತೆ ಈ ಥರದ್ದು ಯೋಚನೆ ಮಾಡ್ಕೊಂಡು ಪಾತ್ರಗಳು ತರ್ತಿರ್ತಾರೆ.
ಹ್ಮ್.
ನನಗೆ ಇನ್ನೊಂದು ಏನು ಭಾಳ ಖುಷಿ ಆಗೋದು ಏನು ಗೊತ್ತಾ ನಿನಗೆ, ನಾನು ನನ್ನ ಏಜ್ಗೇನಿತ್ತಲ್ಲ ಆ ಥರದ್ದು ರೋಲ್ ಮಾಡ್ಕೊಂಡೇ ಬಂದೆ ನನಗೆ.
ಹ್ಮ್. ಹ್ಮ್.
ಅದಕ್ಕೆ ನಾನು ಅದನ್ನು ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಅಂತ ಹೇಳೋದು.
ಹ್ಮ್.
ನಾನು ಪ್ರಾರಂಭ ಆಗಿದೆ 30ನೇ ವಯಸ್ಸಿಗೆ, 95ನೇ, ಈಗ ನನಗೆ 60, 35ನೇ, ಈ ನಾನು 95ನೇ ಇಸ್ವಿಗೆ ನಾನು, ಹೌದು ನನಗೆ ಎಂಟ್ರಾದೆ, ಹೌದು ಎಂಟ್ರಾದೆ.
ಹ್ಮ್. ಅದು 35 ಥರ ಇದ್ದೀರಾ ಸರ್. ಮತ್ತೆ ಎಲ್ಲರೂ ವೈಟ್ ಆಗುತ್ತೆ. ಹಾಂ.
ಆವಾಗಿಂದ ಆಗ ಏನು ಬೇಕೋ ಆ ಥರದ್ದು ಪರ್ಫಾರ್ಮೆನ್ಸಿಗೆ ಸಂಬಂಧಪಟ್ಟಿದ್ದು, ವಿಲನ್ನು ಅದು ಇದು, ದುನಿಯಾ ಆದಮೇಲೆ ಒಂದು ರೀತಿ ಚೇಂಜ್ ಆಯಿತು.
ಹಾಂ. ಹಾಂ. ಹೌದು.
ಆಮೇಲಿಂದ ಇತ್ತೀಚೆಗಂತೂ ಟಗರು ಪಲ್ಯ ಆಗ್ಬೋದು, ಆಮೇಲೆ ಅಜ್ಞಾತವಾಸಿ ಆಗ್ಬೋದು, ಶಾಕಾಹಾರಿ ಆಗ್ಬೋದು, ಇವು ಬಂದಮೇಲೆ ಮತ್ತೆ <laughs> ಬೇರೆ ಬೇರೆ ಥರದ್ದು ಯೋಚನೆ ಮಾಡ್ಕೊಂಡು ಕತೆಗಳು ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್. ಹೌದು. ಹ್ಮ್.
ಅದೆಲ್ಲ ನನಗೆ ಖುಷಿ ಆಗ್ತದೆ. ಇವರೆಲ್ಲನೂ ನನಗೆ ಅವರು ನನ್ನ ಹಿಂದಿನ ಸಿನಿಮಾಗಳು ನೋಡ್ಕೊಂಡು ಬಂದೆ, ಬೇರೆ ಥರದ್ದು ಅಪ್ಪು ಸರ್ ಜೊತೆಗಾಗ್ಬೋದು, ಗಣೇಶ್ ಅವ್ರ ಜೊತೆಗೆ, ವಿಜಯ್ ಅವ್ರ ಜೊತೆಗೆ, ಆಮೇಲಿಂದ ಇವ್ರ ಜೊತೆ ಎಲ್ಲ ಇವರೆಲ್ಲರ ಜೊತೆಗೆ, ಆಮೇಲೆ ಧನಂಜಯನ ಜೊತೆಗೆ.
ಹ್ಮ್. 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 ಎಲ್ಲ ಸ್ಟಾರ್ ಹ್ಮ್. ಹ್ಮ್.
ಈಗ ಅದನ್ನು ತುಂಬ ಜನ ಎಲ್ಲೋದು ಧನಂಜಯ ಜೊತೆಗೆ ಬಡವರ ರಾಸ್ಕಲ್ನ ಅದು ಕೇಳ್ತಾರೆ ನಮ್ಮ, ಅದೆಲ್ಲ ನನಗೆ ತುಂಬ ಖುಷಿ ಆಗುತ್ತೆ ಅದು.
ಹ್ಮ್. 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 I think free ಅನ್ನೋದು ಸ್ವಲ್ಪ ಕಡಿಮೆನಾ ಅಂತ ನಿಮ್ಗೆ ಸಿಗೋದು? ಅಂದರೆ ಸಿನಿಮಾ ಬಿಟ್ಟರೆ ಮನೇಲಿ ಅದು ಇದು ಅಂತ ಜಾಸ್ತಿ ಸಿನಿಮಾ ಕಡೆನೇ ಟೈಮ್ ಸ್ಪೆಂಡ್ ಮಾಡ್ತೀರಾ ಅನ್ಸುತ್ತೆ.
ಅಲ್ಲ, ಗೊತ್ತಿರೋದೇ ನನಗೆ ಇದು ಕಲ್ಚರ್ದು ಸಿನಿಮಾ, ಇದು ಬಿಟ್ಟರೆ ಅಗ್ರಿಕಲ್ಚರ್ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅಷ್ಟೇ ಆಗುತ್ತೆ. ಮನೆ ಯಾವುದೋ ಒಂದು ಸಿನಿಮಾ ಹಂಗೆ ಒಂದು ಒಂದು ಲಮ್ಸಮ್ ಡೇಟ್, ಈ ಮಳೆ ಅಂದ್ಬಿಟ್ಟು
ಹ್ಮ್. ಹ್ಮ್.
ಮಳೆಗಾಲದಲ್ಲಿ ಒಂದು ನನಗೆ ಕ್ಯಾನ್ಸಲ್ ಆಗುತ್ತೆ ಅಂತ ನನಗೆ ಫಸ್ಟ್ ಈ ವರ್ಷವೂ ಗೊತ್ತಾಗಿದ್ದು.
ಹ್ಮ್. ಹ್ಮ್.
ತುಂಬ ದಿಂಸಲ್ ಅಂತ ಒಂದು ಸಿನಿಮಾ ಅಲ್ಲಿ ನಮ್ಮ ಕುಂದಾಪುರದಲ್ಲಿ ಎಂಥದ್ದು ಕೊಲ್ಲೂರು ಮೂಕಾಂಬಿಕೆ, ಮಳೆ ಜಾಸ್ತಿ, ಅಲ್ಲಿರೋ ಬೇಡ, ಈ ಮಳೆ ಇದು ನಂಬೋಕ್ಕಾಗೋದಿಲ್ಲ, ನಮಗೆ ಎಚ್ಚರಿಕೆ ಇರ್ತದೆ, ನಿಮಗೆ ಅದೆಲ್ಲ ಬೇಡ ಬರಬೇಡಿ ಅಂತ ಹೇಳ್ಬಿಟ್ರಂತ ಅಲ್ಲಿ.
ಹ್ಮ್. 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 ಹ್ಮ್.
ಇನ್ನೊಂದು ನಮ್ಮ PRK ಪ್ರೊಡಕ್ಷನ್ದು, ಝೀ ಪ್ರೊಡಕ್ಷನ್ದು ಅದು ವೆಬ್ ಸೀರೀಸ್ ಅದು ಮೇಡಮ್ ಮಾಡ್ತಿದ್ದಾರೆ, ಅಶ್ವಿನಿ ಮೇಡಮ್ ಮಾಡ್ತಿದ್ದಾರೆ.
ಹ್ಮ್. ಹ್ಮ್.
ಅದು ನಾವು ಅಲ್ಲಿಗೆ ಇದಕ್ಕೆ ಸಿರ್ಸಿಗೆ ಹೋಗ್ಬೇಕಾಗಿತ್ತು.
ಹ್ಮ್.
ಅವ್ರು ಅಲ್ಲಿರೋರು ಹೇಳಿದ್ರಂತೆ, ಮಳೆ ಸರ್, ಈ ಮಳೆ ನೀವು ತಡ್ಕೊಳಕ್ಕಾಗಲ್ಲ, ಬೇಡ ಅಂತ. ಹಾಗಾಗಿ ನನಗೊಂದು ಸ್ವಲ್ಪ ಎಲ್ಲ ಸಿನಿಮಾ ಮನೇಲಿದ್ದೆ ಒಂದಷ್ಟು ಇದು ಏನಪ್ಪ ಸಿನಿಮಾಗಳದೆಲ್ಲ ಡಬ್ಬಿಂಗ್ ಮುಗಿಸ್ಕೊಂಡು ಆರಾಮಾಗಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು
ಸರ್, ಈಗ ಈ ಶೂಟಿಂಗ್ ಮಾಡುವಾಗ ಎಲ್ಲಾದರೂ ನಿಮ್ಮ ಕೆಲವೊಂದು ವಿಚಾರಗಳಲ್ಲಿ ನನಗೆ ನೀವು ಕತೆ ಸ್ವಲ್ಪ ಹೇಳುವಾಗ ಅನಿಸ್ತು ನನಗೆ, ಮೇ ಬಿ ನಮ್ಗೆ ಆಳವಾಗಿ ಇದೊಂದು ಸ್ವಲ್ಪ ನಮ್ಮ ಮನಸ್ಸಿಗೆ ಕಾಡಬಹುದು ನಮಗೆ ಅಂತ ಹೇಳಿ. ಶೂಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲಾದರೂ ನಿಮಗೆ ನೋವು ಅನಿಸಿದ್ದು, ಫೀಲ್ ಆಗಿದ್ದು, ಆ ಥರದ್ದು ಏನಾರು ಅನುಭವ ಆಯಿತಾ ಅಂತ ಹೇಳಿ.
ಆಗುತ್ತೆ ನಿಮಗೆ. ಇದು ತುಂಬ ರಿಯಲಿಸ್ಟಿಕ್ಕಾಗಿ ವಾಸ್ತವಕ್ಕೆ ಹತ್ತಿರವಾಗಿರೋ ಕಥೆಗಳು ಬಂದಾಗ ಹೌದು, ನನಗದು ನನಗೆ ನಮ್ಮಪ್ಪ ನನಗೆ 80, ನಾನು ರಂಗಾಯಣಕ್ಕೆ ಸೇರೋಕ್ಕಿಂತ ಮುಂಚೆ ತೀರ್ಕೊಂಡಿದ್ದೆ.
ನಿಮ್ಮ ತಂದೆ ತಾಯಿ ನೆನಪಾಗಿದ್ದು.
88 ನವಂಬರಲ್ಲಿ ತೀರ್ಕೊಂಡ್ರು. ನವಂಬರು ಅಥವಾ ಅಕ್ಟೋಬರ್ ತೀರ್ಕೊಂಡು ನಮ್ಮಪ್ಪ ತೀರ್ಕೊಂಡ್ರು ನವಂಬರಲ್ಲಿ. ನಾನು ರಂಗಾಯಣಕ್ಕೆ ಹೋಗೋಕ್ಕಿಂತ ಮುಂಚೆ 89 ಜನವರಿ 14 ನಾನು ರಂಗಾಯಣಕ್ಕೆ ಹೋಗಿದ್ದು ನಾನು ಜನವರಿ 14ಕ್ಕೆ. ಅದಕ್ಕಿಂತ 88ರಲ್ಲಿ ಅದು ಆ ದಸರಾ ಟೈಮಲ್ಲಿ ಇನಾಗ್ರೇಷನ್ ಆಗುತ್ತೆ. ಅದ್ರ ಹಿಂದಕ್ಕೆ ನಮ್ಮಪ್ಪ ತೀರ್ಕೊತಾರೆ. ಅದು ನನಗೆ ಅದೇ ನಾನು ನನ್ನ ಮಾತು ಹೇಳ್ತಾರೆ ನನಗೆ, ಹಿಂಗೆ ಈ ಥರ ಹೋಗ್ತಾಯಿದ್ದೀನಿ ಹಿಂಗೆ ರಂಗಾಯಣಕ್ಕೆ, ಅಯ್ಯೋ ಸರ್ಕಾರದವರೇ ಗೌರ್ಮೆಂಟೇ ನಾಟಕ ಕಲಿಸುತ್ತೇನೆ ಅಂತಂದರು. ಹ್ಞೂ ಅಂತಂದೆ, ಹ್ಞೂ ಹೋಗಲೇ ಅಂತಂದರು. ಹ್ಞೂ ಅದೊಂದು ನೆನಪಿದೆ. ಹಂಗೆ ನನಗೆ ನಮ್ಮಪ್ಪಂದು ತುಂಬ ಎಲ್ಲ, ನಮ್ಮಪ್ಪ ನಮ್ಮ ದೊಡ್ಡಪ್ಪ ಇಬ್ಬರದ್ದು ನೆನಪು ತುಂಬ ಇದೆ, ತುಂಬ ಇದೆ. ಆದರೆ ನನಗೆ ಈ ಪಾತ್ರದಲ್ಲಿ
ಏನಾದ್ರು ಈಡೇರಿಸ್ಲಿಲ್ಲಲ್ಲ ಅವ್ರದ್ದು ಅನ್ನೋದು ಏನಾದ್ರು ಇದೆಯಾ ಸರ್ ನಾವು ನಿಮಗೆ?
ಇದೆ, ಅವರು ಓದಲಿಲ್ಲ ಅಂತಿತ್ತು, ಅವ್ರು ಲಾಯರ್ ಆಗಬೇಕು ಅಂತ ಆಸೆ ಇತ್ತು.
ಹ್ಮ್. ಹ್ಮ್.
ಆ ಲಾಯರು, ಡಾಕ್ಟ್ರು, ಒಳ್ಳೇದು ಕೆಟ್ಟದ್ದು ಏನೇನೋ ಪಾತ್ರ ಮಾಡಿಬಿಟ್ಟೆ.
ಹ್ಮ್. ಹ್ಮ್.
ಅದ್ಯಾವುದೋ ನೋಡದೆ ಹೋಗ್ಬಿಟ್ರಲ್ಲ ಅಂತ ನಮ್ಮ ಅಪ್ಪನೂ ನೋಡಲಿಲ್ಲ, ನಮ್ಮ ದೊಡ್ಡಪ್ಪನೂ ನೋಡಲಿಲ್ಲ, ನಮ್ಮಮ್ಮನೂ ನೋಡಲಿಲ್ಲ. ಖ್ಯಾತಮ್ಮ ನಮ್ಮಮ್ಮ ನಾನು ಚಿಕ್ಕ ವಯಸ್ಸು ತೀರ್ಕೊಂಬಿಟ್ಟು ಈರಮ್ಮ ಅಂದ್ಬಿಟ್ಟು, ನಾನು 2 ವರ್ಷದಾಗಿ ತೀರ್ಕೊಂಡ್ರು.
ಹ್ಮ್.
ನಮ್ಮ ದೊಡ್ಡಮ್ಮ ಇದ್ದರು ಖ್ಯಾತಮ್ಮ ಅಂತ, ಅವರು ನೋಡಲಿಲ್ಲ.
ಹ್ಮ್.
80 ನಾನು ರಂಗಾಯಣಕ್ಕೆ ಹೋದಾಗ ಇದ್ದರು.
ಹ್ಮ್.
ಈ ಸಿನಿಮಾಗೆ 95ಕ್ಕೆ ಬಂದ ಆದಮೇಲೆ ಅವರು ಅಷ್ಟೊತ್ತಿಗೆ ಇರಲಿಲ್ಲ, ಅವರು ಹೋಗ್ಬಿಟ್ರು.
ಹ್ಮ್.
ಇನ್ನು ನಮ್ಮ ಅಣ್ಣಂದರು ನೋಡಿದ್ರು, ನಮ್ಮ ಅಣ್ಣಂದರು ಅವರಲ್ಲಿ ಇಬ್ಬರು, ಅವರು ಒಬ್ಬರು ತೀರೋದ್ರು, ಇನ್ನೊಬ್ಬರು ಇದ್ದಾರೆ ಕೆ.ಆರ್.
ಹ್ಮ್. ಹ್ಮ್. ಹ್ಮ್.
ರಮೇಶ್ ಅಂತ.
ಹ್ಮ್.
ನಮ್ಮ ಭಾವಂದರು ಎಲ್ಲ ನೋಡಿದ್ರು, ನಮ್ಮ ಭಾವಂದರು, ನಮ್ಮ ಅಕ್ಕಂದ್ರು, ಅವ್ರು ನಮ್ಮ ಅಕ್ಕ ನಾನು ಸಾಕಿದ್ದು, ನಮ್ಮ ಅಕ್ಕ ಸೌಭಾಗ್ಯ ಅಂದ್ಬಿಟ್ಟು.
ಹ್ಮ್. ಹಾಂ, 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 ಹಾಂ.
ನಮ್ಮ ತಿಮ್ಮಣ್ಣ ಭಾವ, ತಿಮ್ಮ GS Thimmaiah ಅಂತ ಅವ್ರು ಪ್ರಿನ್ಸಿಪಾಲ್ ಆಗಿದ್ದು RC ಕಾಲೇಜಲ್ಲಿ, ಅವ್ರು ನೋಡಿದ್ದಾರೆ.
ಹ್ಮ್.
ಇನ್ನೊಬ್ರು ಕರಿಯಪ್ಪ ಅಂತ, ನಮ್ಮ 9 ಜನ ಅಕ್ಕಂದ್ರಲ್ಲ,
ಹ್ಮ್. ದೊಡ್ಡ ಫ್ಯಾಮಿಲಿ.
ದೊಡ್ಡ ಫ್ಯಾಮ್ಲಿ. ನಮ್ಮ ಅಕ್ಕ ತುಮಕೂರಲ್ಲೊಬ್ಬರು ನಾಗವೇಣಿ ಅಂತಿದ್ರು, ಚಂದ್ರಪ್ಪ ಅಂದ್ಬಿಟ್ಟು ಅವರು.
ಹ್ಮ್. ಹ್ಮ್.
ಇನ್ನೊಬ್ಬರು ಅಕ್ಕ ಗಾಯತ್ರಿ ಮೂಡ್ಲಗಿರಿಯಪ್ಪ ಅಂತ, ನಮ್ಮ ಇನ್ನೊಬ್ಬರು ರಾಮಚಂದ್ರಪ್ಪ ಅಂತ, ರಾಜಮ್ಮ ಅಂತ ಅವರು.
ಹ್ಮ್.
ಆಮೇಲಿಂದ ಲಕ್ಷ್ಮಣ ಮಾಮ ಅಂತ ಒಬ್ಬರು, ನಾಗರಾಜ್ ಭಾವ ಅಂತ ಸಿರಾದಲ್ಲೊಬ್ಬರು.
ಹ್ಮ್, ಹ್ಮ್.
ನಮ್ಮ ಭಾವಂದ್ರೆಲ್ಲನೂ ನಮ್ಮ ಇನ್ನೊಬ್ಬ KS ದೊಡ್ಡಣ್ಣ ಅಂದ್ಬಿಟ್ಟು ಕರೆಕೆತ್ನಳ್ಳಿ ಅವರು.
ಹ್ಮ್. ಹ್ಮ್.
ನಮ್ಮ ಭಾವಂದರು, ನಮ್ಮ ಎಲ್ಲ ಮಾವಂದರು.
ಹ್ಮ್.
ಮಾವಂದ್ರು ಯಾಕೆ ಅಂತ ನಮ್ಮ ಸೋದರ, ನಮ್ಮ ತಾಯಿ ಸಂಬಂಧ ಎಲ್ಲ ಇಬ್ಬರು ಮೂವರಿದ್ದಾರೆ, ಅದಕ್ಕೆ ಅವ್ರ ಮಾಮ ಅಂತಿದ್ವಿ.
ಹ್ಮ್. ಹ್ಮ್.
ಇನ್ನು ನಾವು ನಮ್ಮ ಅಕ್ಕಂದ್ರನ್ನೆಲ್ಲ ಭಾವ ಅಂತಿದ್ವಿ. ಅವರೆಲ್ಲ ನೋಡಿದ್ದಾರೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು, ಅಲ್ಲಿ ಗೊತ್ತಾಗಿದೆ ನಮ್ಮ ಅಪ್ಪಂಗೇನು ಏನೋ ಅದೊಂದು ಅದೆಲ್ಲ.
ಅವೆಲ್ಲ ಮೇ ಬಿ ಇಂಥ ಪಾತ್ರ ಮಾಡುವಾಗ ಕಾಡುತ್ತೆ ನಿಮಗೆ, ನೆನಪಾಗ್ಬಿಡುತ್ತೆ, ಛೇ ಛೇ ಅಂತ ಅನ್ಸ್ಬಿಡುತ್ತಲ್ಲ ಸರ್.
ಹೌದು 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 ಹೌದು. ನಾನಿಲ್ಲಿ ಅಪ್ಪನ ಅದು ನಮ್ಮಪ್ಪನ ಆ ಫೀಲ್ ನೋಡೋದ್ರ ಜೊತೆಗೆ ನನಗೆ
ಹ್ಮ್.
ಕೊನೆಗೂ ನಾನು ಒಂಥರ ಮಗನಾಗೆ ಫೀಲ್ ಮಾಡಿಬಿಟ್ಟೆ ಅಂತ ಅನಿಸ್ಬಿಡ್ತು ಇದನ್ನು. ಆ ಸಪ್ರೇಷನ್ ಇದೆಯಲ್ಲ, ನನಗೆ ನಮ್ಮ ಅಕ್ಕಂದ್ರೆ ಆ ಫುಲ್ಫಿಲ್ ನನಗೆ ತುಂಬಿಸಿದ್ರು ನನಗೆ. ಅಂದರೆ ತಾಯಿ ಸ್ಥಾನವನ್ನಾಗ್ಬೋದು, ತಂದೆ ಸ್ಥಾನವನ್ನಾಗ್ಬೋದು ಮಾಡಿದರು. ಆದರೆ ಆ ಒಂಟಿತನ ಬಂದಾಗ ಈ ಪೇಪರಲ್ಲಿ ಓದ್ತೀವಲ್ಲ, ಅದು ನನಗೆ ಕೆಲವೊಂದು ಕಲ್ಪಿಸ್ಕೋಬೇಕಾಗುತ್ತೆ ಕೆಲವು ಪಾತ್ರಗಳಿಗೆ, ಇನ್ನು ಕೆಲವು ಪಾತ್ರಗಳು ಅನುಭವಿಸಿರ್ಬೇಕಾಗತ್ತೆ. ಈ ಅದರಲ್ಲಿ ಅನುಭವಿಸಿದ್ದು ಮತ್ತು ಕಲ್ಪಿಸ್ಕೊಂಡಿದ್ದು ಎರಡು ಒಂದರ ಕಾಕ್ತಾಳಿ ಅಂತ ಅನಿಸ್ಬಿಡ್ತು. ನೀವೇ ನೋಡಿರ್ತೀರ, ವೀಲ್ ಚೇರಲ್ಲಿ ಹೋಗ್ಬಿಟ್ಟು ಸಿಗ್ನಲ್ ಬಿಟ್ಬಿಟ್ಟು ಓಡೋಗ್ಬಿಟ್ಟಿರ್ತಾರೆ, ಎಲ್ಲೋ ಕೂರಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹೌದೌದು, ಎಲ್ಲೋ ಕೂರಿಸ್ಬಿಡೋದು.
ಅದನ್ನೆಲ್ಲ ನೀವು ಇತ್ತೀಚೆಗೆ ಅದೆಲ್ಲ ಓದಿದ್ದೀವಿ.
ಈಗ ರೀಸೆಂಟಾಗಿ ಆಗಿದೆ ಸರ್, ಮಂಡ್ಯದಲ್ಲೇ ಆಗಿದೆ ಅಲ್ಲ ಸರ್ ಮೊನ್ನೆ ಮೊನ್ನೆ.
ಹಾಂ ಓದಿದ್ದೀವಿ. ಪೊಲೀಸರೆಲ್ಲ ಹೋಗಿ ಯಾರೋ ನಮ್ಮ ಪುಣ್ಯಾತ್ಮ ಅವ್ನು ಹುಡುಕಿ ಅವ್ರ ಮನೆ, ಅವ್ನು ನೋಡಿ ಅವ್ನ ತಂದೆ ಎಂಥ ಸ್ವಾಭಿಮಾನ, ಅವ್ನ ಮಗಂದು ಮನೆಯೇ ಹೇಳಿಲ್ವಂತೆ ಯಾರೊಬ್ಬ ತಂದೆ. ಏ ನಾನು ಹೇಳಲ್ಲ, ಅವನು ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅವನಿಲ್ಲಿ. ಅವ್ನು ಸಾಯಂಕಾಲದವರೆಗೂ ಹೇಳಿಲ್ವಂತ ಅವನು. ಸಾಯಂಕಾಲ ಗೊತ್ತಾಗಿದೆ ಅವನಿಗೆ ನನ್ನ ಮಗ ನಾನು ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ. ಆ ಪೊಲೀಸ್ಗೆ ಏನು ಮಾಡ್ರು ಹೇಳಿಲ್ವಂತವನು. ನಾನು ನನ್ನ ಮಗನ ಮೇಲೆ ಹೇಳಲ್ಲ ಅಂದ್ಬಿಟ್ಟು ಕೊನೆಗೆ ಬಿಟ್ಟಿಲ್ಲ, ಬಾಯಿ ಬಿಡಿಸಿದ್ದಾರೆ. ಬಿಡಿಸಿ ಅವನಿಗೆ ಕರ್ಕೊಂಡು ಮೈಸೂರಲ್ಲಿ ಪಂಚಾಯತಿ ಮಾಡಿಸಿ ತಿರ್ಗ ಅವನು ಕೊನೆ ಅವರು ನಾನು ತಿರ್ಗಾ ಹೋಗಲ್ಲ, ಅವನ ಹತ್ರ ಹೋಗಲ್ಲ ಅಂತ ಅಂದರೆ ತಪ್ಪು ತಪ್ಪೇ ಅಲ್ವಾ, ಆಯಿತು.
ಹೌದೌದು.
ಅಂದರೆ ಈ ಥರದ್ದು ಘಟನೆಗಳು ಎಲ್ಲೋ ಆ ಒಂಟಿತನ ಅನ್ನೋದಿದೆಯಲ್ಲ, ಅದನ್ನು ಚೆನ್ನಾಗಿ ತೊಗೊಂಬಂದಿದ್ರಲ್ಲಿ.
Super sir. S, August 22ಕ್ಕೆ cinema release ಆಗ್ತಾ ಇದೆ.
ಎಸ್,
ಅರ್ಥ ಆಯಿತು ನಮಗೆ, ಎಳೆ ಅರ್ಥ ಆಯಿತು. ಮೇ ಬಿ ನೀವು, ನಾನು ಆಗಲೇ ಕೇಳಿದೆ ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ, 100% ಇದು ವಿಭಿನ್ನವಾಗಿ ನಿಲ್ಲುತ್ತೆ ಅಂತ ಅನಿಸ್ತಾ ಇದೆ ನನಗೆ.
ಹೌದೌದೌದು.
22ಕ್ಕೆ ರಿಲೀಸ್ ಆಗ್ತಾ ಇದೆ ಸರ್. ಜನರಿಗೆ ಎಲ್ಲರಿಗೂ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ ಸರ್.
ಎಸ್, ಆಗಸ್ಟ್ 22 ರಿಲೀಸ್ ಆಗ್ತಿದೆ. ನಿಮಗೆ ಹೌದು, ನೀವು ಚಿಕ್ಕವರಾಗಲಿ ದೊಡ್ಡವರಾಗಲಿ ಅಥವಾ ವಯಸ್ಕರರಾಗಲಿ ಯಾರೇ ಆಗಲಿ, ಅಪ್ಪ ಅಮ್ಮನ ನೆನಪಂತೂ ನಿಮಗೆ ಈ ಭೂಮಿ ಮೇಲೆ ಹುಟ್ಟಿದವರೆಲ್ಲರಿಗೂ ಅಪ್ಪ ಅಮ್ಮನ ನೆನಪಿದ್ದೇ ಇರುತ್ತೆ, ಅದು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅವ್ರು ಇರಲಿ ಅವ್ರು ಇಲ್ಲದೆ ಇರಲಿ. ಈ ಒಳ್ಳೆ ನೆನಪಿನ ಜೊತೆ ಒಂದು ಖುಷಿ, ಒಂದು ಸಣ್ಣದಾಗಿ ಒಂದು ಫೀಲು, ಇವೆಲ್ಲ ಕೊಡೋಂಥ ಸಿನಿಮಾ ಸನ್ ಆಫ್ ಮುತ್ತಣ್ಣ. ನಿಜವಾಗ್ಲೂ ಹೊಸ ಡೈರೆಕ್ಟ್ರು ಇದು, ಅವರ ಮೊದಲ ಸಿನಿಮಾ, ಹೊಸ ಬ್ಯಾನರು ಪುರಾತನ ಫಿಲಿಮ್ಸ್ ಅಂದ್ಬಿಟ್ಟು. ಆಮೇಲೆ ನಿಮಗೆ ಕರ್ನಾಟಕಕ್ಕೆ ದೇವರಾಜಣ್ಣ ನಿಮಗೆ ತುಂಬ ನೆನಪುಗಳು ಕೊಟ್ಟಿದ್ದಾರೆ. ಅವರ ಮಗ ಪ್ರಣಾಮ್ ಇದರಲ್ಲಿ ಹೀರೋ ಆಗಿ ಮಾಡಿದ್ರು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಯಾಕೆಂದರೆ ನಾನು ಜೊತೆಗೆ ಆ್ಯಕ್ಟ್ ಮಾಡಿದ್ರೆ ಹೇಳ್ತಿದ್ದೀವಿ. ನಮ್ಮನ್ನೆಲ್ಲರೂ ಹರಸಿ ಆಶೀರ್ವದಿಸಿ ಎಲ್ಲರೂ ಬಂದು ನೋಡಿ, ಮರಿಬೇಡಿ. ಆಗಸ್ಟ್ 22.
ಎಸ್ ಸರ್, ಇನ್ನೊಂದು ಫೈನಲ್ ಪ್ರಶ್ನೆ. ಸೋಷಿಯಲ್ ಮೀಡಿಯಾ ನೀವು ಗಮನಿಸ್ತಾ ಇರ್ತೀರ, ನಾನು ಆಗಲೇ ನೋಡ್ತಾ ಇದ್ದೆ. ಸೋಷಿಯಲ್ ಮೀಡಿಯಾನ ಕೆಲವರು ಒಳ್ಳೆಯದಕ್ಕೆ ಯೂಸ್ ಮಾಡೋ ಬದಲು ತುಂಬ ಕೆಟ್ಟದಕ್ಕೆ ಯೂಸ್ ಮಾಡ್ತಾರೆ. ಹೆಣ್ಮಕ್ಳಿಗೆ ಅಶ್ಲೀಲ ಸಂದೇಶಗಳನ್ನು ಕಳಿಸೋದು, ಫೋಟೋ ಅವರ ಪರ್ಸ್ನಲ್ ಪ್ರೈವೇಟ್ ಪ್ಲೇಸ್ಗಳ ಫೋಟೋ ತೆಗೆದು ಕಳಿಸೋದು, ಇದು ಸ್ಟಾರ್ಗಳಿಗೂ ಬಂದು ತಲುಪಿಬಿಟ್ಟಿದೆ. ನಾರ್ಮಲ್ ಪೀಪಲ್ಸ್ ನಮಗೂ ಬಂದೇ ಬರುತ್ತೆ, ಈಗ ಸ್ಟಾರ್ಗಳಿಗೂ ಎಂಟ್ರಿ ಕೊಟ್ಬಿಟ್ಟಿದೆ. ನೀವು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಇಂಥ ಖದೀಮರ ವಿರುದ್ಧ ಯಾವ ಥರ ಸಿಟ್ಟನ್ನು ಹೊರ ಹಾಕ್ತೀರಾ ಅಂತ ಹೇಳಿ?
ನೀವು ಈ ಭೂಮಿಗೆ ಬಂದಿದ್ದೀರ ಅಂದರೆ ಅದಕ್ಕೆ ನಿಮ್ಮ ತಾಯಿನೇ ಕಾರಣ, ಅದನ್ನು ಮರಿಬೇಡಿ. ನಿಮ್ಮ ತಂಗಿನೇ ಕಾರಣ, ನಿಮ್ಮ ಅಕ್ಕ, ಇವರೆಲ್ಲ ನಿಮ್ಮ ಮನೇಲಿ ಇರ್ತಾರೆ. ನೀವು ಬರೀ ಗಂಡಸ ಪ್ರಪಂಚದಿಂದನೇ ಈ ಪ್ರಪಂಚಕ್ಕೆ ಬಂದಿರಲ್ಲ. ನೀವು ಯಾರ ಈಗ ಮಾಡ್ತಿರೋದು ಹೆಚ್ಚು ಜನ ಈಗ ಪೇಪರ್ ನೋಡ್ತಾ ಇದ್ದೀವಿ, ಬರೀ ಗಂಡು ಮಕ್ಕಳೇ ಮಾಡಿದ್ದೀರಾ. ಆಗೊಂದು ಸರಿ ಈ ಥರದ್ದೇನೋ ಕೆಟ್ಟದ್ದು ಯಾವ್ದಾನ ಹೆಣ್ಮಗನ ಬಗ್ಗೆ ನೀವು ಮಾಡ್ತೀರ ಅಂತಂದರೆ ಆಗೊಂದು ಸರಿ ನಿಮ್ಮ ತಾಯಿನ ನೆನಪಿಸ್ಕೊಳ್ಳಿ, ನಿಮ್ಗೆ ಅಕ್ಕ ಇದ್ದರೆ ಅಕ್ಕನ ನೆನಪಿಸ್ಕೊಳ್ಳಿ, ತಂಗಿ ಇದ್ದರೆ ತಂಗಿನ ನೆನಪಿಸ್ಕೊಳ್ಳಿ. ಇದು ಮಾಡಬೇಡಿ, ಇದು ಅಸಹ್ಯ. ಯಾಕೆಂದರೆ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಡೈರೆಕ್ಟ್ರ್ ಮುಖ್ಯ ಆಗ್ತಾನೆ, ಒಬ್ಬ ಕಲಾವಿದ ಮುಖ್ಯ ಆಗ್ತಾನೆ, ಒಬ್ಬ ನಿರ್ಮಾಪಕ ಮುಖ್ಯ ಆಗ್ತಾನೆ, ಇನ್ನೂ ನಮ್ಮ ಪ್ರೊಡಕ್ಷನ್ ಅವ್ರು ಮುಖ್ಯ ಆಗ್ತಾರೆ, ಕಾಸ್ಟ್ಯೂಮರ್ ಮುಖ್ಯ ಆಗ್ತಾನೆ, ಮೇಕಪ್ನವ್ರು, ಇವರೆಲ್ಲ ಅದೊಂದು ಸುಮಾರು ಡಿಪಾರ್ಟ್ಮೆಂಟ್ ಮುಖ್ಯ ಆಗ್ತಾರೆ. ಈ ಟ್ರೋಲ್ ಮಾಡ್ತಾರಲ್ಲ ಅವ್ರು ನಮ್ಗೆ ಯಾವುದೇ ಕಾರಣಕ್ಕೂ ಮುಖ್ಯ ಆಗಲ್ಲ, ನಿಮ್ಮಿಂದ ನಮಗೇನೂ ಪ್ರಯೋಜನ ಆಗಲ್ಲ. ಇಂಥವ್ರನ್ನ ಈ ಥರದ ಸಂತತಿ ಬೆಳಿಬಾರ್ದು. ಪೊಲೀಸ್ ನಿಜವಾಗಲೂ ಒಳ್ಳೆ ಕ್ರಮ ತಗೋತಿದ್ದಾರೆ. ಇದಕ್ಕೆ ಕಾನೂನಾತ್ಮಕವಾಗಿ ಸರಿಯಾದ ಅದನ್ನು ಇಲ್ಲಪ್ಪ ಅದೊಂಥರ ಶಾಕ್ ಹೊಡ್ದಂಗೆ ಆಗಬೇಕು. ಈ ಹೆಣ್ಮಕ್ಳ ಬಗ್ಗೆ ಏನೋ ನಾವು ಕೆಟ್ಟದಾಗಿ ಮಾಡಿದ್ರೆ ನಮ್ಮ ಜನ್ಮ ಹೋಗುತ್ತೆ, ನಾವು ಅಷ್ಟೇ, ನಮ್ಮ ಜೀವನ ಹೋಗುತ್ತೆ, ನನಗೆ ಆಗಬೇಕು. ಪೊಲೀಸರು ಆ ಥರ ಕ್ರಮ ತಗೊಳ್ಳಿ ಅಂತ ನಾನು, ಯಾಕೆಂದರೆ ಹೌದು, ಹೆಣ್ಮಕ್ಳು ಧೈರ್ಯವಾಗಿ ಬದುಕು, ಹೆಣ್ಮಕ್ಳಿಗೆ ಎಲ್ಲದರಲ್ಲೂ ಮುಂದಿರೋದು ಹೆಣ್ಮಕ್ಳೇ. ನೀವು ಯಾಕೆ ಈ ಥರ ಕಾಮುಕರಾಗಿ ವರ್ತಿಸ್ತೀರ? ಹಂಗೆ ಅದು ಮಾಡಬೇಡಿ, ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ, ಹಂಗೆ ಮಾಡಬೇಡಿ.
Thank you so much sir.
Yes yes,
And ಈ ಸಿನಿಮಾಗೆ ನಿಮಗೆ all the best.
thank you, thank you. ಭಾಳ ಖುಷಿ ಆಯಿತು ಪೂಜಾರಿ ಅವರೇ, ತುಂಬ ಸಂತೋಷ ಆಯಿತು ನೀವು ಕೇಳಿದ ಪ್ರಶ್ನೆಗಳಾಗ್ಬೋದು.
Thank you sir.
ನಿಮ್ಮಿಂದ ನಮಗಿನ್ನು ಈ ಸಿನಿಮಾ ಹೆಚ್ಚಿನ ರೀತಿ ತಲುಪಲಿ ಅಂತ ನಾನು ಕೇಳ್ಕೊತೀನಿ. Thank you, thank you, thank you.
Thank you so much sir. Yes ವೀಕ್ಷಕರೇ, ಇದು Rangayana Raghu ಸರ್ ಅವರ ಮಾತುಗಳು. ಇದೇ ಆಗಸ್ಟ್ 22ಕ್ಕೆ son of Muthanna cinema release ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡೋಣ.